ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಮಂಡ್ಯದ ಹುಡುಗ ಜಗದೀಶ್ ಗೆಜ್ಜಲ್ಗೆರೆ. ಇವತ್ತು ನನ್ನ ಮಗಂದು ಮೂರನೇ ವರ್ಷದ ಹುಟ್ಟಿದಬ್ಬ ಇದೆ. ದಯವಿಟ್ಟು ಎಲ್ಲರೂ ಆಶೀರ್ವಾದ ಮಾಡಿ. ಅವನ ಹುಟ್ಟಿದಬ್ಬಕ್ಕೋಸ್ಕರ ನಾನೇ ಹೊರಗಡೆಯಿಂದ ಬಲೂನ್ ತಂದುಬಿಟ್ಟು ಡೆಕೋರೇಟ್ ಮಾಡೋಣ ಅಂತಂದ್ಬಿಟ್ಟು ನಾನೇ ಡೆಕೋರೇಟ್ ಮಾಡ್ತಿದ್ದೆ. ಏಕೆಂದರೆ ನನ್ನ ಕೈಯಾರ ಮಾಡಬೇಕು ಮೂರನೇ ವರ್ಷದ್ದು ಅಂದ್ಬಿಟ್ಟು ನಾನೇ ಮಾಡ್ತಿದ್ದೆ. ಫೈನಲಿ ಡೆಕೋರೇಟ್ ಎಲ್ಲ ಮುಗೀತು. ಡೆಕೋರೇಟ್ ಹೇಗಿದೆ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ ಹಾಗೂ ನನ್ನ ಮಗನಿಗೆ ಆಶೀರ್ವಾದ ಮಾಡಿ. ಇದು ಬಂದು ನನ್ನ ಹೆಂಡತಿಯ ಅಪ್ಪನ ಮನೆ. ಇಲ್ಲೇ ಕೇಕ್ ಕಟ್ ಮಾಡಿಸೋಣ ಸಂಜೆಗೆ ಅಂದ್ಬಿಟ್ಟು ಇಲ್ಲೇ ಬಂದು ಡೆಕೋರೇಷನ್ ಮಾಡಿ ಫೈನಲಿ ಚೆನ್ನಾಗಿ ಬಂತು. ನನ್ನ ಮಗಂಗೆ ಗೊತ್ತಿಲ್ಲ, ಆಚೆ ಕಳಿಸಿದ್ದ ನೋಡಿ. ಅವನಂತೂ ತುಂಬ ಖುಷಿಪಟ್ಟ. ಆಚೆ ಕಡೆಯಿಂದ ಬಂದ್ಬಿಟ್ಟು ನೋಡಿಬಿಟ್ಟು, ಓ ಇದೇನಪ್ಪ ಕೇಕ್ ಇಟ್ಟಿದ್ದಾರೆ ಅಂದ್ಬಿಟ್ಟು ತುಂಬ ಖುಷಿಪಟ್ಟ. ಇವರು ಬಂದು ನನ್ನ ಬಾಮೈದನ ಮಗಳು, ಇಬ್ಬರೂ ಜೊತೆ. ಫೈನಲಿ ಕೇಕ್ ಕಟ್ಟಿಂಗೆಲ್ಲ ಮಾಡಿದ್ವಿ. ಕೇಕ್ ಕಟ್ಟಿಂಗೆಲ್ಲ ಮಾಡಿ ಮುಗಿಸ್ಬಿಟ್ಟು ಇಲ್ಲಿ ಆಶ್ರಮ ಇದೆ, ಆ ಆಶ್ರಮಕ್ಕೆ ಮಕ್ಕಳ ಜೊತೇಲಿ ಕೇಕ್ ಕಟ್ ಮಾಡೋಣ ಅಂದ್ಬಿಟ್ಟು ಮನೇಲೇ ಪ್ರಿಪೇರ್ ಮಾಡ್ತಿದ್ರು ನಮ್ಮ ಅತ್ತೆ ಮಾವ ಎಲ್ಲ ಸೇರ್ಕೊಂಡು. ಐವತ್ತು ಜನ ಮಕ್ಕಳಿದ್ದಾರೆ ಆಶ್ರಮದಲ್ಲಿ. ಆದ್ದರಿಂದ ಆ ಮಕ್ಕಳಿಗೆಲ್ಲ ಊಟಕ್ಕೆ ಹಾಕ್ಸೋಣ ಅಂತಂದ್ಬಿಟ್ಟು ನಾವೇ ಪ್ರಿಪೇರ್ ಮಾಡ್ತಿದ್ವಿ ಮನೇಲೇ. ಭಟ್ರಿಗೇನು ಹೇಳೋದು ಬೇಡ, ನಾವೇ ಮಕ್ಕಳಿಗಲ್ವಾ, ನಾವೇ ಚೆನ್ನಾಗಿ ಮಾಡೋಣ ಅಂದ್ಬಿಟ್ಟು ಇಲ್ಲೇ ಪ್ರಿಪೇರ್ ಮಾಡ್ತಿದ್ವಿ ಎಲ್ಲರೂ ಸೇರ್ಕೊಂಡು. ಫಸ್ಟೇ ಚಿಕನ್ ಸಾಂಬಾರನ್ನ ಮಾಡ್ಕೊಂಡು ನಂತರ ಚಿಕನ್ ಡ್ರೈ, ಮೊಟ್ಟೆ, ಅನ್ನ ಎಲ್ಲ ತಗೊಂಡೋಗಿದ್ವಿ. ಅಲ್ಲಿ ಫಸ್ಟೇ ಕೇಳಿದ್ವಿ ಬಿರಿಯಾನಿ ಮಾಡ್ಬೋದಾ ಅಂತ. ಅವರು ಸರ್ ಬಿರಿಯಾನಿ ಬೇಡ, ಡಿಫ್ರೆಂಟಾಗಿ ಏನಾದರೂ ಮಾಡ್ಕೊಂಡು ಬನ್ನಿ ಅಂತಂದರು. ಅದರಿಂದ ನಮ್ಮ ಅತ್ತೆ ಮಾವನೇ ಪ್ರಿಪೇರ್ ಮಾಡ್ತಿದ್ರು ಪಾಪ. ನಾನು ನನ್ನ ಹೆಂಡ್ತಿ ಬಂದು ಬರೀ ಮಸಾಲ ಆಡಿಸ್ಕೊಟ್ವಿ. ಚೆನ್ನಾಗಿ ಬಂತು ಅಡುಗೆ ಎಲ್ಲ. ಚಿಕನ್ ಡ್ರೈ ಫೈನಲಿ ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಬಂತು. ಮತ್ತು ಲಾಸ್ಟಲ್ಲಿ ಮಕ್ಕಳಿಗೆ ಸ್ವೀಟ್ ಕೊಡೋಣ ಅಂದ್ಬಿಟ್ಟು ಮನೇಲೇ ಖೀರು ಮಾಡಿದ್ವಿ. ನನ್ನ ಮಗ ಒಂದು ವರ್ಷದ ಹಿಂದೆಯೇ ಒಂದು ಕಾರ್ ಕೇಳಿದ, ರಿಮೋಟ್ ಕಾರು. ಅದರಿಂದ ಒಂದು ದೊಡ್ಡ ಕಾರ್ ತಗೊಟ್ಟಿದ್ದೆ. ಅದು ಬೇಡ ಪಪ್ಪ, ನನಗೆ ಚಿಕ್ಕದು ರಿಮೋಟ್ ಕಾರ್ ಬೇಕು ಅಂದ. ಅವನಿಗೆ ಗೊತ್ತಿಲ್ಲದೇ ಒಂದು ರಿಮೋಟ್ ಕಾರ್ ಬುಕ್ ಮಾಡಿಬಿಟ್ಟು ಫ್ಲಿಪ್ಕಾರ್ಟಲ್ಲಿ ಒಂದು ಕಾರ್ ತರಿಸಿದ್ದೆ. ಅವನು ಏನಿರ್ಬೋದು ಅಂದ್ಬಿಟ್ಟು ಆಶ್ಚರ್ಯದಿಂದ ನೋಡಿಬಿಟ್ಟು ಸಖತ್ತು ಖುಷಿಪಟ್ಟ, ಓ ಕಾರು ಅಂದ್ಬಿಟ್ಟು. ಯಾಕೆಂದರೆ ಅವನಿಗೆ ಗೊತ್ತಿಲ್ಲದೇ ಬುಕ್ ಮಾಡಿದ್ದೆ ಇದು. ನಾನು ಓಪನ್ ಮಾಡ್ತಿದ್ದಂಗೆ ಸಖತ್ತು ಖುಷಿ ಪಡ್ತು ಪಾಪ. ಕೊಟ್ಟ ತಕ್ಷಣ ಖುಷಿ ಪಟ್ಬಿಟ್ಟು ಆಟ ಆಡ್ದ. ಫೈನಲಿ ಮನೇಲೆಲ್ಲ ಕೇಕ್ ಕಟ್ಟಿಂಗೆಲ್ಲ ಮುಗೀತು. ಆಶ್ರಮಕ್ಕೆ ಊಟಕ್ಕೆ ಕೇಳಿದ್ವಲ್ಲ, ಅವರು ಬಂದು ಏಳುವರೆಗೆ ಬನ್ನಿ ಅಂತ ಹೇಳಿದರು ಸಂಜೆ. ನಮ್ಮ ಕೇಕ್ ಕಟ್ಟಿಂಗೆಲ್ಲ ಮುಗಿಸ್ಬಿಟ್ಟು ಕರೆಕ್ಟಾಗಿ ಏಳುವರೆಗೆ ರೆಡಿ ಮಾಡಿದ್ವಿ.
ನಾವು ಇಲ್ಲಿ ಕೇಕ್ ಕಟ್ ಮಾಡ್ಸೋದು ಬೇಡ ಅಂತ ಅಂದ್ಕೊಂಡ್ವಿ. ಆಶ್ರಮದವರು ಏನು ತೊಂದರೆ ಇಲ್ಲ ಸರ್, ನಾವೆಲ್ಲ ಮಕ್ಳಿಗೂ ನಾವು ಬರ್ಡೇ ಮಾಡ್ತೀವಿ, ಬನ್ನಿ ಕೇಕ್ ಮಾಡಿ, ಮಕ್ಕಳನ್ನು ಖುಷಿ ಪಡ್ತೇವೆ ಅಂತಂದರು. ಅದರಿಂದ ಇಲ್ಲಿಗೇ ಸಪ್ರೇಟು ಹನಿ ಕೇಕ್ ಮಾಡಿಸ್ಕೊಂಡು ತಂದು ಇಲ್ಲೇ ಕಟ್ ಮಾಡಿದ್ವಿ. ಮತ್ತು ಮಕ್ಕಳಿಗೆ ನಾವೇ ಬಡಿಸ್ಕೊಡಿ ಅಂತಂದ್ಬಿಟ್ಟು ಹೇಳಿದ್ರು. ಮತ್ತು ಎಲ್ಲ ಮಕ್ಳಿಗೂ ನಾವೇ ಬಡಿಸ್ಕೊಟ್ವಿ. ಮಕ್ಕಳಂತೂ ತುಂಬ ಖುಷಿ ಪಟ್ಕೊಂಡು ಅವನ ಜೊತೆ ಆಟ ಆಡ್ಕೊಂಡು ನನ್ನ ಮಗನ ಜೊತೆ ಎಲ್ಲರೂ ಖುಷಿಪಟ್ಟರು, ಚೆನ್ನಾಗಿತ್ತು. ನನ್ನ ಮಗ ಅಂತೂ ಎಲ್ಲರ ಜೊತೆನೂ ಚೆನ್ನಾಗಿ ಖುಷಿ ಖುಷಿಲಿ ಆಟ ಆಡ್ಕೊಂಡು ಚೆನ್ನಾಗಿದ್ದ. ಫೈನಲಿ ಬರ್ಡೇ ಎಲ್ಲ ಚೆನ್ನಾಗಾಯಿತು. ದಯವಿಟ್ಟು ನನ್ನ ವೀಡಿಯೋ ಏನಾದ್ರು ಇಷ್ಟ ಆಗಿದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಮಗಂಗೆ ಆಶೀರ್ವಾದ ಮಾಡಿ.